3 ವರ್ಷ ಆತಕಿ ಲವ್ ಮಾಡತ್ತೆ. ಈಗ ಹೇಳತ್ತೆ ನಿನ್ ಮುಂದೆ, ಮುಂದಿನ ಸಲ ತಪ್ಪು ನಮದ, ನಿಮ್ಮ ಕಣ್ಣು ನನ್ನಕ್ಕೆ. ಏನ್ ಮಾಡ್ಕೋತಿ ಮಾಡ್ಕೋ. ಆರಾಮ ಹುಡುಗರೇ? ಥೈಂಡ್ ಐತೆ ಅಪ್ಪಿ. ಹಿಂದ್ ಸರಿ ಅಟ್ಟ ಅಟ್ಯಾಗ ಮುಯ್ದ್ಯಾಕ ಕೂತಿ ನೀನ? ಡ್ಯಾನ್ಸರ್ ನೋಡದಿ ಮತ್ತೊಮ್ಮೆ. ಅಕಾರ ಆರಾಮ್ರಿ? ಬಾಳ ಖುಷಿ ಅನಿಸ್ತ್ರಿ ಸುತಗಟ್ಟಿ ಗ್ರಾಮಕ್ಕೆ ಬಂದ ಇಲ್ಲಿ ಕರೆಸಿದಂತ ಎಲ್ಲರಿಗೂ ಮತ್ತ ನಮ್ಮ ರಾಜುವನ್ನ ದಳವಾಯಿ ಅವರಿಗೆ. ಸೊ ಮೊದಲ ಸಲ ಬಂದ್ರು ನಿಮ್ಮ ಊರಿಗೆ. ಹೆಸರು ಸ್ವಲ್ಪ ಹುಡುಗರಿಗೆಲ್ಲ ಗೊತ್ತದಾರ, ಇನ್ಸ್ಟಾಗ್ರಾಮ ಫೇಸ್ಬುಕ್ ಎಲ್ಲ ನೋಡ್ತಾರ್ರಿ. ಲಪಂಗ್ ರಾಜ ಯಾಕಂತಾರ ಹುಡುಗರಿಗೆ ಗೊತ್ತ, ನಿಮ್ಗಟ್ಟ ಕನ್ಫ್ಯೂಸ್ ಆಗಿರ್ಬೇಕ್ರಿ ಅಕ್ಕಾರ. ನಮ್ಮ ಸುತಗಟ್ಟಿ ಊರಿಗೆ ಲಪಂಗನ್ ಯಾಕೆ ಕರ್ಸ್ಯಾರು, ಪಾಕೆಟ್ ಹೊಡ್ಯಾನ ಅಂತ ನೀವೇನು ಕನ್ಫ್ಯೂಸ್ ಆಗ್ಬೇಡ್ರಿ. ಯೂಟ್ಯೂಬ್ದಾಗ ಫೇಸ್ಬುಕ್ದಾಗ ನೀವು ಎಲ್ಲಾರು ಸರ್ಚ್ ಮಾಡ್ರಿ ಲಪಂಗ್ ರಾಜನ. ಯಾಕಪ್ಪ ಅಂದ್ರೆ ನಮ್ಮ ಕಡೆ ಒಂಥರ ಉತ್ತರ ಕರ್ನಾಟಕ ಮಂದಿಗೆ ಏನಾರು ಸ್ಪೆಷಲ್ ಬೇಕ. ಈಗ ಅಲ್ಲಿ ಯಾರ್ಯಾರು ಒಳಗ್ ಬಂದ್ ಏನೇನೋ ಅನ್ನತ್ತಿರ್ಲೋ ಮಮ್ಮವ್ರ. ಹಾ, I don't tell. ಸಾಕ್ ಸಾಕ್, ಮುಂದಿನ ಏನ್ ಹೇಳ್ಬಾರ್ದು. ಮತ್ತೆ ಅವ ಇಟ್ಟ ಹುಡುಗ ಬಂದ ನಾಕ ನಾಕ ಎಂಟ ಎಣ್ಣಿ ಮೇಲೆ ಎಣ್ಣಿ ಅಂತಾನ. ಏನ್ ಬರಿಗೆಟ್ರು ಅವ ಆ ಡೈಲಾಗ್ಗಳ ಅಲ್ಲ ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ಚಂದ ಅವ. ಇಂಥವೆಲ್ಲ ಸ್ಟೇಜ್ ಮ್ಯಾಗ ಹೇಳಕ್ ಐತಿ ನನಗೆ ಅಕ್ಕಾರ ಕೈಲಿ ಕಾಲ್ಮರಿ ಬಡ್ಸಂಗಿಲ್ಲ. ಸೊ ಬಹಳಷ್ಟು ಪ್ರೀತಿ ಉತ್ತರ ಕರ್ನಾಟಕದಾಗ ಸಿಕ್ಕೈತ್ರಿ ನಮಗ. ಮೀಡಿಯಾದಿಂದ ಪರಿಚಯ ಆದವ್ರ ನಾವ. ಭಾಳ ದೂರನಲ್ರಿ, ನಾ ಉಡುಪಿ ಬೆಂಗಳೂರು ಮಂಗಳೂರು ನಾವಲ್ಲ, ನಾ ಇಲ್ಲೇ ಗೋಕಾಕದವ್ರಿ, ಬೆಳಗಾವಿ ಜಿಲ್ಲೆ ನಿಮ್ಮೂರ್ ಹುಡುಗ. ಸೊ ಬಹಳಷ್ಟು ಪ್ರೀತಿ ಸಿಕ್ಕೈತಿ. ಸೊ ಇಂಥದ ಪ್ರೀತಿ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ. ಈ ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ, ಗೈಚಿ ಕುಂಡಿರ್ತಿರ್ಲ ಮತ್ತ ಹ್ಞೂ ಅಂತೇಳಿ ಲಗಾ ಹೋಗಿಬೇಡ್ರಿ. ಈ ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ, ಈಗ ಮತ್ತೆ ಡ್ಯಾನ್ಸರ್ ಬರ್ತಾಳು. ಜಾನಪದ ಕೇಳ್ತಿರ್ಲ ಎಲ್ಲಾರು? ಜಾನಪದ ಕ್ರೇಜ್ ಯಾವ ಲೆವೆಲ್ ಐತಿಪ್ಪ ಅಂದ್ರ ನಮ್ಮ ಕಡೆ ಮೊದ್ಲಿನ ಕಾಲ ಎಲ್ಲ ಸಾಂಗ್ಗಳು ಬೇರೆ ಬೇರೆ ಇರ್ತಿದ್ವು. ಈಗ ಒಂದ್ ಸ್ವಲ್ಪ ಲಿರಿಕ್ಸ್ಗಳ ಸಾಹಿತ್ಯಗಳು ವಿಚಿತ್ರ ವಿಚಿತ್ರ ಕೇಳಾಕ್ ಬರ್ತಾವ ನಿಮಗ. ಒತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಇಲ್ಲ, ಗೊತ್ತಾಗದಂಗ ಮೂತು ಕೊಡಂಗಿದ್ದೆ ಅಂದ್ರೆ ಮೂತ್ ಅಟ್ಟ ಯಾಕೆ ಕೊಡ್ತಿ ಅಂತ.
ಆ ಸಿಕ್ಕಾಳಲ್ಲ ನಿನ್ನ ಕೈಯಾಗ ಹರ್ದ ತಿನ್ನಕಿನ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಚಡ್ಡಿ ಹಾಕಿಲ್ಲ ಒಳಗ ಎದ್ನತೆ. ಹೇಳ ಹೇಳ ಮ್ಯಾಗ ಹೇಳ. ಏನೇನ್ ನಡೆದಿಲ್ಲ, ಏನ ದೊಡ್ಡವರ ಆಗೋ. ಏ ಇಲ್ಲಿ ಮದುವೆ ಆದಾರ ಕೇಳಟ ರಗಡ್ ರಗಡ್ ಆಗೈತಿ ಇಲ್ಲಿ. ಹಾ ಚಡ್ಡಿ ಹರ್ದ 12 ಆಗ್ಯಾವ. ಕರೆ ಇಂಥದ ಹುರುಪ ಕಾರ್ಯಕ್ರಮ ಮುಗಿ ಮಠ ಇಲ್ರಿ. ಸೊ ಯಾಕಪ್ಪ ಅಂದ್ರ ಎಲ್ಲಾರ್ದೇನು ಗೊತ್ತಿಲ್ಲ, ನನಗ ಉತ್ತರ ಕರ್ನಾಟಕದಾಗ ಪ್ರೀತಿ ಯಾವ ಲೆವೆಲ್ ಸಿಕ್ಕಿತ್ತಪ್ಪ ಅಂದ್ರ ಒಂದ್ ಸಣ್ಣ ಮಗು ತರ ಪ್ರೀತಿ ಸಿಕ್ಕಿತ್ತು ನನಗ. ಊರ ಹೆಸರು ಹೇಳಂಗಿಲ್ರಿ, ಒಂದು ಕಾರ್ಯಕ್ರಮ ಹೊಂಟಿನಿ, ಜಾತ್ರೆ ಇತ್ತು, ಅದು ಊರ್ ಜಾತ್ರೆ ಇತ್ತು, ದೊಡ್ಡ ಜಾತ್ರೆ. ನಟ್ ನಡಕ್ ನನ್ ಕಾರ್ ಗಾಡಿ ಹೊಂಟಿತ್ತು, ಗುಟ್ಕಾ ತಿನ್ನು ಚಟ ನಮಗಟ್ಟು ಹೋಳಾಕ್ ಹಿಂಗ್ ಬಾಯಿ ಹಾಕಿನಿ. ಇಟ ಸಣ್ಣ ಹುಡುಗ ಏ ಲಪಂಗ್ ಸುಳ್ ಮಗ ಬಂದ ಈಟ ಈಟ ಇನ್ನೇನ್ ಅವನ್ ಜೋಡಿ ಜಗಳಾಡೋದ ನಾವು. ನಮ್ಮ ಕಡೆ ವಿಚಿತ್ರ ಹುಡುಗರು ಸಿಗ್ತಾವ ನಿಮಗ. ನಮ್ಮ ಓನ್ಯಾಗ ಇಟ ಒಂದ್ ಹುಡುಗ ದಾಟ್ ಹೊಂಟಿದ್ದ, ನಾನು ಈ ಕಡೆ ದಾಟಿ ಹೊಂಟಿದ್ದ, ನಟ್ ನಡಕ ನಿಂತ ರೋಡ್ ಮೇಲೆ ನಿಂತು ಸುಮಳ ತಿನ್ನತ್ತಿದ್ದ ಅವ್ನು. ಸುಮಳ ತಿನ್ನತ್ತಿದ್ದ. ಇನ್ನೇನ್ ಸಣ್ಣ ಹುಡುಗ ಏನ್ ಬುದ್ಧಿ ಹೇಳ್ಬೇಕಂತೇಳಿ ನಾವ್ ಆಯ್ತ್ನಲ್ಲಿ ಸಾಯಿಲ್ ಹೊಕ್ಕಿಲ್ಲ ಸುಮಳ ತಿಂತೇನ್, ಏ ಸುಮಳ್ ನಂದು ನಿಂದು, ಅವ್ ವಾಪಸ್ ಅಂತ ನನಗ ಸುಮಳ್ ನಂದು ನಿಂದು ಅಂತೇಳಿ. ಇನ್ನೇನ್ ಮಾಡವ್ರ ಇಂಥ ಹುಡುಗರು ನಮ್ಮ ಕಡೆ. ಸೊ ನಮ್ಮ ಕಡೆ ಉತ್ತರ ಕರ್ನಾಟಕ ಬರೀ ಗಂಡ ಮಕ್ಕಳ ಹುಡುಗರು ಅಷ್ಟೇ ಅಲ್ಲ, ಹೆಣ್ಮಕ್ಳು ಯಾವ ಲೆವೆಲ್ಗೆ ಇರ್ತಾರಪ್ಪ ಅಂದ್ರ ಇವತ್ತ ಸೋಮವಾರ ಏನ್ರಿ? ಇವತ್ತ ಸೋಮವಾರ ಧಾರಾವಾಹಿ ನೋಡ್ತೀರ ಅಕ್ಕಾರ? ಎಲ್ಲಾರು ನೋಡ್ತೀರ ಅಕ್ಕಾರ? ನೋಡ್ತಿರ್ಬೇಕ್ರಿ. ಕುಂಕುಮ ಭಾಗ್ಯ, ಮತ್ತೆ ಯಾವ್ಯಾವ ಪುಟ್ಟ ಗೌರಿ, ದೊಡ್ಡ ಗೌರಿ, ವಿಶೇಷವಾಗಿ ವರ್ಷಕ್ಕೊಮ್ಮೆ ಹಿಂಗ ಕಾರ್ಯಕ್ರಮ ಇಟ್ಟಿರ್ತಾರೆ ನೀವು ಊರಾಗ, ಕೂತ್ ಚಂದಾಗಿ ನೋಡ್ಕೋಬೇಕ್ರಿ. ಯಾಕಂದ್ರ ಧಾರಾವಾಹಿ ದಿವಸ ಸೋಮವಾರಿಂದ ಶುಕ್ರವಾರ ಮಟ್ಟ ಹಂಗ ಅವರು ಕಾಲೇ ಜಾಸ್ತಿ ಇರ್ತಿರ್ತಾರ್ರಿ. ನೋಡ್ರಿ ಧಾರಾವಾಹಿ ನೋಡ್ಬೇಡ ಅಂತ ಹೇಳತ್ತಿಲ್ಲ, ಬಟ್ ಬಾಳ ಅಡಿಕ್ಟ್ ಆಗ್ಬೇಡ್ರಿ ಅದಕ್ಕ. ನೀ ನೋಡು ಮಾಮ, ನನ್ನ ನೋಡ್ನಿ. ಹಾ ಆಮೇಲೆ ಮತ್ತೆ ಬೇಕಾದ್ರೆ ಎಲ್ಲಾರು ದಂಡಿ ಹೋಗೋಣ, ಇನ್ನ ಕುಡಿ. ಸೊ ಧಾರಾವಾಹಿ ನೋಡ್ತಾ ನೋಡ್ತಾ ಹೆಣ್ಮಕ್ಳದ್ ಹೆಂಗ ಆಗ್ಬಿಟ್ಟೈತೆ ಅಂದ್ರೆ ತಲಿ ಬೆಳಿಗ್ಗೆ ಎದ್ದ ನಮ್ಮ ಓನ್ಯಾಗ ನೋಡ್ತೇನ್ರ ನಾ ರಾತ್ರಿ ಧಾರಾವಾಹಿ ನೋಡಿ ಬೆಳಿಗ್ಗೆ ಹೆಂಗಸರ್ ಮೀಟಿಂಗ್ ನೋಡ್ಬೇಕ್ರಿ, ಎಷ್ಟ್ ಚಂದ ಇರ್ತಾವ ಅಂತ. ಒಯ್ಯಾನು ಒಕ್ಕತ್ತ ಒಕ್ಕತ್ತ ಮಾತಾಡ್ತಾರ ಹೆಂಗಸರ್ ಹಿಂಗ. ವೈನಿ ಸೋಮವಾರ ಒಂದ್ ಜೋಡಿ ಓಡಿ ಹೋಗ್ಕಾರ್ರಿ ಆಕಿ. ಆಕಿ ಓಡಿ ಹೋಗೋಳ ನಿಮಗೆ ಯಾಕೆ ತ್ರಾಸ ಅಂತ. ಆಕಿ ಎಲ್ಲಿ ಹೋಗುದಿಲ್ರಿ, ಬರ್ತಾಳ ಹೊಳ್ಳಿ. ಆಕಿ ಡೈರೆಕ್ಟ್ರಿ ಹೇಳ್ಯಾನ ಬರೀ ಓಡಿ ಹೋಗ್ಬೇಡ ಹೊಳ್ಳಿ ಬಾತೆ ಬರ್ತಾಳ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ನಮ್ಮ ಮನ್ಯಾಗ ನಮ್ಮ ಆಯಿ ಅದಾಳ, ಎಷ್ಟು ದೊಡ್ಡ ಬಾಯಿ ತೆಗೆದಿರ್ತಾಳ ಹಿಂಗ, ಬಾಯಾಗ ನನ ಹೋಗಿ ಬರ್ತಿರ್ತಾವ ಹಂಗ ಕಬರ್ ಇರೋದಿಲ್ಲ ಆಕಿಗೆ. ಸೊ ನೋಡ್ರಿ, ಅದಕ್ಕೇನಿಲ್ಲ ಅನ್ನೋದಿಲ್ಲ, ಬಟ್ ಮೀಡಿಯಾದಿಂದ ಯಾವ ಲೆವೆಲ್ ಕಾಲ ಬಾಳ ಚೇಂಜ್ ಆಗೈತೆ ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಕಾಲ್ ಮೊದಲ ಬೇರೆ ಐತ್ರಿ, ಈಗ ಮೊಬೈಲ್ ಬಂದಂದ್ರ ಯಾವ ಲೆವೆಲ್ಗೆ ಹೋಗೈತೆ ಅಂದ್ರೆ ಮೊಬೈಲ್ ನಮ್ಗೆ ಕೆಟ್ಟದು ಕಲ್ಸಿಕೊಟ್ಟವು, ಚಲೋನು ಕೆಲ್ಸಕೊಟ್ಟವು. ಕೆಟ್ಟದ್ ಏನಂತ ನಿಮ್ಗೆ ಗೊತ್ತೈತಿ ಹುಡುಗರು, ಅದನ್ನ ಬಾಯಿ ಬಿ ಚಲೋ ಜೋರ್ತಿಲ್ಲ, ಸ್ವಲ್ಪ ಹುಷಾರ್ ಇರ್ರಿ ಸಣ್ಣ ಸಣ್ಣ ಹುಡುಗರು. ನಿನ್ನೆ ಇದ ಸುತ್ತಗಟ್ಟಿ ಗ್ರಾಮದ ಒಂದ್ ಸುಮಾರು ಒಂದ್ 10-12 ಹುಡುಗರು ವಿಡಿಯೋ ಮಾಡಿ ಕಳ್ಸಿರ್ರಿ ನನಗ. ಯಾವ್ಯಾವ ಡೈಲಾಗ್ ಹೇಳ್ಯಾರ ಬಾತ್ರಾಗ?
ಆ ಡಬಲ್ ಮೀನಿಂಗ್ ಡೈಲಾಗ್ ಹೇಳಿ ರಾಜ ಬರತಾನ ಅಂತಂದ್ರೆ ನನ್ನ ಎಲ್ಲರ ಕಾಲ್ಮರಿ ಬಡಿಸಿರಿ. ನನ್ನ ಜೋಡಿ ಆದಂತ ಒಂದು ಊರಿನ ಚೇರ್ಮನ್ ಹೆಸರು ಹೇಳಂಗಿಲ್ಲ. ನಾ ಫೋನ್ ಹಚ್ಚಿ ಬ್ಯಾತನ್, ರಾಜ ಸುಳಿ ಮಗನ ಸಣ್ಣ ಹುಡುಗರನ್ನ ಕೆಡ್ಸಾತಿ ನೀ ಅಂತೇಳಿ. ಹ್ಞೂ, ಏನಪ್ಪಾ ಅಂದ್ರೆ ಯಾಕಪ್ಪ ಅಂದ್ರ ಸಾಲ್ಯಾಗ ಹುಡುಗರು ಹಿಂಗ ನಿಂತ ಎನಿ ಮೇಲೆ ಎನಿ ಅಂತ ಸರ್. ಹಂಗೆಲ್ಲ ಮಾಡಾಕ್ ಹೋಗ್ಬೇಡ್ರಿಪ್ಪ. ಅವ್ ಎಟ್ಟ ಎಂಟರ್ಟೈನ್ಮೆಂಟ್ ಸಂಬಂಧ ಮಾಡಿರ್ತಾನೋ, ಜಾಸ್ತಿ ಸೀರಿಯಸ್ ತೋರಾಕ್ ಹೋಗ್ಬೇಡ್ರಿ. ಮೊಬೈಲ್ ಅಂದ್ರೆ ಯಾವ ಲೆವೆಲ್ಗೆ ಹೋಗ್ಬಿಟ್ಟೈತಂದ್ರ ಕೆಲವು ಮಂದಿ ಇಟ್ಟು ಬರಿಗೆಟ್ಟಾರ, ಏನ್ ಹೇಳಕ್ ಬರೋದಿಲ್ಲ. ವಿಚಿತ್ರ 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 ಕಲಾವಿದ್ರು ಸಿಗ್ತಾರ ನಿಮಗೆ ಇನ್ಸ್ಟಾಗ್ರಾಮ್ದಾಗ. ನಮ್ ಗೋಕಾಕದಾಗ ನನ್ನ ಜೋಡಿ ಒಬ್ಬ ಫೋಟೋ ತಕೊಂಡ್ ವಾಟ್ಸಪ್ದಾಗ ಬಿಟ್ಟವ. ಮಾಮ ನಿಂದ ನಂದ ಫೋಟೋ ಎಡಿಟ್ ಮಾಡೇನು ಇನ್ಸ್ಟಾಗ್ರಾಮ್ದಾಗ ಹಾಕ್ತನು, ಕೊಲಾಬ್ರೇಷನ್ ಅಕ್ಸೆಪ್ಟ್ ಮಾಡ್ಕೊ ಅಂದ. ಆಯ್ತಪ್ಪ, ಹಂಗಾರ ನಿನ್ನ ಐಡಿ ಹೆಸರು ಹೇಳಿ ನಂಗೆ, ತಿಂಡಿದ್ರ ಬಾತ. ಇನ್ಸ್ಟಾಗ್ರಾಮ್ ಐಡಿ ಹೆಸರು ತಿಂಡಿದ್ರ ಬಾ ಅನ್ನತ ನಾವು. ಅವ್ನ್ ಫೋನ್ ಹಚ್ಚಿ ಮತ್ತೆ ಹೇಳಿ, ನಮ್ಮ ನೀ ಐಡಿ ಹೆಸರು ಹೇಳತ್ತೇವ, ಜಗಳ ಕರಿಯೈತಿ ಅಂತ ಹೇಳಿ. ಈ ರೇಂಜಿಗೆ ವಿಚಿತ್ರ ವಿಚಿತ್ರ ಕಲಾವಿದ್ರು ಸಿಗ್ತಾರ ನಿಮ್ಗ. ಅಂತದ್ರಾಗ ಮತ್ತೆ ಹುಡುಗಿಯರು ಬೇರೆ ತಲಿ ಅಭಿಷಾರಿ ಮಾಮ, ಇನ್ಸ್ಟಾಗ್ರಾಮ್ದಾಗ ಫಿಲ್ಟರ್ ಹಾಕ್ಯಾಕೊಂಡ ಹಾಕ್ಯಾಕೊಂಡ ಇಂಥವ್ರ. ಸೊ ಲಗ ಹೋಗಿದ್ರ ನಮ್ದು ಏನ್ ಆಗೋತ್. ಲಪಂಗ ರಾಜ 5 ವರ್ಷ ಅದು ಗುದ್ದಾಡತನ ಇಲ್ಲಿ ಅದಾನ ಕರೆ. ಇಂಥ ಹುಡುಗಿಯರು ಬಂದ್ ಬರೀ ಬದಾಮ್ ಬದಾಮ್ ಮಾಡ್ರ ಸಾಕ್, ಮಿಲಿಯನ್ ಗಂಟ್ಲೆ ಫಾಲೋವರ್ಸ. ಏನ್ ಅವ್ರ ಕಡೆ ಅಂತ ಟ್ಯಾಲೆಂಟ್ ಆಯ್ತು, ನಮ್ಮ ಹುಡುಗರ ಅಡ್ಡ ಬರಿಗೆಟ್ಟವ್ ನಮಗ್ ಗೊತ್ತಾಗೋತು. ಸೊ ಎಲ್ಲಾ ಕಲಾವಿದ್ರ ಮ್ಯಾಗ ಇಂಥದ ಪ್ರೀತಿ ಪ್ರೋತ್ಸಾಹ ಇರ್ಲಿ. ಯಾವ ಡೈಲಾಗ್ ನಾ ಇಲ್ಲಿ ಈ ಸ್ಟೇಜ್ ಮ್ಯಾಗ ಹೇಳಂಗಿಲ್ಲ. RCB dialogue ಆಮೇಲೆ ಹೇಳ್ತನು. ಲಪಂಗ್ ರಾಜ ತಂಡದಿಂದ ಒಂದು ಅದ್ಭುತವಾದ ಒಂದು ಸ್ಕಿಟ್ ಐತಿ, ಆಮೇಲೆ ನೋಡ್ತಿರ್ಲ? ನೋಡ್ತೀರಿ ಅಕ್ಕಾರ? ನೋಡ್ತಿರಿಲ್ರಿ? ಕುಂಡ್ರಿ, ಆರಾಮ್ಸೆ ಕುಂಡ್ರಿ. ಯಾಕಪ್ಪ ಅಂದ್ರ ವಿಶೇಷವಾಗಿ ಇಂಥ ಕಾರ್ಯಕ್ರಮ ಸಿಗ್ತಾವ ನಿಮ್ಗೆ ಊರಾಗ. ಹಗಲೆಲ್ಲ ದಿವಸ ದಿವಸ ಇರಂಗಿಲ್ಲ. ಟಿವಿ, ಧಾರಾವಾಹಿ, ಟಾಕೀಸ, ಸಿನಿಮಾ, ಮೊಬೈಲ್ ದಿವಸ ದಿವಸ ಇರ್ತಾವ. ಮತ್ ಇಂಥ ಕಾರ್ಯಕ್ರಮ ವಿಶೇಷವಾಗಿ ನಿಮ್ಗೆ ಸಿಗೋದು ಕಡಿಮೆ. ಸೊ ಪೂರಾ ಕಾರ್ಯಕ್ರಮ ಚಂದಂಗೆ ಕೂತು ನೋಡ್ತೀರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಯಾಕಪ್ಪ ಅಂದ್ರ ನಮ್ಮ ಕಡೆ ಹೆಣ್ಮಕ್ಳ ಗಂಡ ಮಕ್ಕಳು ಅಷ್ಟ ಹುಯ್ದಡಲ್ಲ, ಹೆಣ್ಮಕ್ಳು ಯಾವ ರೇಂಜಿಗೆ ಇರ್ತಾರ ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಬೆಂಗಳೂರ ಮಂಗಳೂರದ ಆ ಸೈಡ್ ಹೆಣ್ಮಕ್ಳು ನೋಡ್ರಿ, ಎಷ್ಟು ಸಾಫ್ಟ್ ಆಗಿ ಚಂದ ಮಾತಾಡ್ತಾರ ಅವ್ರು. ಮದ್ಯಾಗ ಹೋಗ್ರಿ ಮೊಮ್ಮಗಳು ಎಲ್ಲಾರು ನೋಡ್ರಿ ನೀವು, ಹ್ಯಾಪಿ ಮ್ಯಾರೇಜ್ ಲೈಫ್ ಇಷ್ಟ ಮಿದುವಾಗಿ ಹೇಳ್ತಾರ. ನಮ್ಮ ಕಡೆ ಗಂಡ ಮಕ್ಕಳು ಮದ್ಯಾಗ ಮಾಮ ಕರ್ಸಿರು, ಆ ರಾತ್ರಿನ ಡಬ್ ಬಿದ್ದಿರ್ತಾನ ಮದ್ವಿ ಮಗ ಇಲ್ಲಿ, ಅವಂಗೂ ಕುಡಿಸಿರ್ತಾರ. ಅವಂದು ನುಂಗಿ ಬೇರೆ ಚೈಡಿ ಬೇರೆ ಆಗಿರ್ತೈತಿ. ಇಂಥ ನಮ್ಮ ಕಡೆ ಹೆಣ್ಮಕ್ಳು ನಮ್ಮ ಕಡೆ ಯಾವ ಲೆವೆಲ್ ಕಂದ್ರ ಒಂದು ಸಣ್ಣ ಕತಿ ಹೇಳ್ತೀನಿ ಕೇಳ್ರಿ. ಮಂಗಳೂರ ಬೆಂಗಳೂರದಕ್ಕೆ ಆ ಸೈಡ್ ಹೋಗ್ಬೇಕಿ ಬಾಯಿ ಸಣ್ಣ ಮಗುನ ಕರ್ಕೊಂಡು ಬೈಸ್ನ್ಯಾಗ ಹೊಂಟಳು. ಸಣ್ಣ ಹುಡುಗ ಇದು ಬತ್ರಿ, ಇದೇನು ಬಾಯಿ ಬೀಚ್ ಹೇಳು ಜರ್ತಿಲ್ಲ. ಹಾ, ಹುಚ್ಚು ಬಂದು ಅವ ಹುಡುಗ ಸಾಫ್ಟ್ ಇದ್ದ. ಅವ್ರ ಮಮ್ಮಿಗೆ ಹೇಳ್ದ, ಮಮ್ಮಿ ಅಂದ. ಯಾಕಪ್ಪ? ಡ್ರೈವರ್ ಕಡೆ ಹೋಗಿ ರಿಕ್ವೆಸ್ಟ್ ಮಾಡ್ಲಿ ಆ ಬಾಯಿ, ಸರ್ ಮಗುಗೆ ಇದು ಬಂದಿದ್ದ ಸ್ವಲ್ಪ ಗಾಡಿ ಸೈಡ್ಗೆ ಹಚ್ತೀರಾ ಅಂತೇಳಿ. ನಮ್ಮ ಕಡೆ ಅಕ್ಕ ಒಬ್ಬಾಕಿ ಕನ್ನಡ ಸಾಲಿ ಹುಡುಗನ್ ಕರ್ಕೊಂಡ್ ಬಸ್ನ್ಯಾಗ ಹೊಂಟಳು. ನಮ್ಮ ಕಡೆ ಹುಡುಗನ್ ಹುಚ್ಚಿ ಬಂದು, ಯಾವ ಯಾಕೆ ಅಪ್ಪ ಹುಚ್ಚಿ ಬಂದಾವ? ಆಯ್ಕೆ ನಮ್ಮ ಕಡೆ ಅಕ್ಕ ಅನಾವತ್ತಿದ್ರು, ಟಿಕೆಟ ತೆಗಿಸ್ಲು, ಡ್ರೈವರ್ನಾಗ ಕೇಳ್ತಾ ಚಡ್ಡಿ ಕಳ್ ಕಿರ್ಕ್ಯಾಗ ನಿಲ್ಸ್ಬಿಟ್ಲು. ಅವ ನಮ್ಮ ಹುಡುಗ ಮುಂಗಾರು ಮಳೆ ಚಾಲು ಬಿಟ್ರು ಮಂದಿ ಮ್ಯಾಲ. ಸೊ ಈ ಕಡೆ ನಮ್ ಗಟ್ಟ ಮಾತಟ್ಟ ಬಿರ್ಸ್ ಅನಸ್ತಾವ. ಎಂತೆಂತ ಬಹಳಷ್ಟು ಕಲಾವಿದ್ರು ನಮ್ ಬಯಸಿದಂತ ನಮ್ಮ ಉತ್ತರ ಕರ್ನಾಟಕ. ಏನ ಕಾರ್ಯಕ್ರಮ ಬಹಳ ಐತ್ರಿ, ಚಂದಾಗಿ ನಡೆಸ್ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತಾನೆ. Thank you, thank you.
Thank you Lapang Raja ಅವರಿಗೆ.